Kannadi YouTube ಚಾನೆಲ್ಗೆ ಆದರದ ಸ್ವಾಗತ. Welcome back to my Kannadi YouTube channel. ನಾನು ನಿಮ್ಗೆ ನಿನ್ನೆ ವಿಡಿಯೋದಲ್ಲೇ ತಿಳಿಸಿದ್ದೆ, ಭಗತ್ ಸಿಂಗ್ ಅವರು ಹುಟ್ಟಿದ್ದು ಈಗಿನ ಪಾಕಿಸ್ತಾನಕ್ಕೆ ಸೇರಿರುವಂತಹ ಲಾಲ್ಪುರ್ ಜಿಲ್ಲೆಯ ಜರಾನ್ವಾಲಾ ಎಂಬ ಹಳ್ಳಿಯಲ್ಲಿ ಅಂತ. ಆದ್ರೆ ಅವರ ಮೂಲ ನಮ್ಮ ಭಾರತದ ಪಂಜಾಬ್ ಆಗಿದೆ. ಅಂದ್ರೆ ಭಗತ್ ಸಿಂಗ್ ಅವರ ಮುತ್ತಾತ ಸರ್ದಾರ್ ಫತೇಹ್ ಸಿಂಗ್ ಅವರು ಏನಿದ್ದಾರೆ, ಅವರು ಪಂಜಾಬಿನ ಜಲಂಧರ್ ಜಿಲ್ಲೆಯ ಕಾತ್ಕರ್ ಕಲಾನ್ ಎಂಬ ಹಳ್ಳಿಯ ನಿವಾಸಿಯಾಗಿರ್ತಾರೆ. ಸಾವಿರದ ಎಂಟುನೂರ ಐವತ್ತೇಳರ ಸಂದರ್ಭದಲ್ಲಿ ಬ್ರಿಟಿಷ್ ಸರ್ಕಾರದ ಈಸ್ಟ್ ಇಂಡಿಯಾ ಕಂಪನಿ ಪಂಜಾಬಿನ ಎಲ್ಲಾ ಆಡಳಿತವನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುತ್ತೆ. ಆದ್ರೆ ಸ್ವತಂತ್ರ ಪ್ರಿಯರಾಗಿದ್ದಂತಹ ಪಂಜಾಬಿನ ಜನಕ್ಕೆ ಇದು ಇಷ್ಟ ಆಗೋದಿಲ್ಲ. ಹಾಗಾಗಿ ಬೀದಿಗಿಳಿದು ಹೋರಾಟವನ್ನ ಪ್ರಾರಂಭ ಮಾಡ್ತಾರೆ. ಈ ಹೋರಾಟದಲ್ಲಿ ಸರ್ದಾರ್ ಫತೇಹ್ ಸಿಂಗ್ ಅವರು ಸಹ ಪಾಲ್ಗೊಂಡಿರ್ತಾರೆ. ಈ ಕಾರಣಕ್ಕಾಗಿ ಅವರ ಎಲ್ಲಾ ಆಸ್ತಿಯನ್ನ ಬ್ರಿಟಿಷ್ ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳುತ್ತೆ. ಮತ್ತೆ ಅವರ ಮುಂದೆ ಒಂದು ಆಯ್ಕೆಯನ್ನು ಇಡುತ್ತೆ. ಏನಂತ ಅಂದ್ರೆ, ನೀವು ಆ ಹೋರಾಟದಿಂದ ಹಿಂದೆ ಸರಿದ್ರೆ ನಿಮ್ಮ ಎಲ್ಲಾ ಆಸ್ತಿಯನ್ನ ನಾವು ನಿಮ್ಗೆ ವಾಪಸ್ ನೀಡ್ತೀವಿ, ಮತ್ತೆ ಹೆಚ್ಚಿನ ಧನ ಸಹಾಯವನ್ನು ಸಹ ಮಾಡ್ತೀವಿ ಅಂತ ಬ್ರಿಟಿಷ್ ಸರ್ಕಾರ ಹೇಳುತ್ತೆ. ಈ ಆಮಿಷಕ್ಕೆ ಬಲಿಯಾಗಿ ಹಲವಾರು ಉಳಿಗಮಾನ್ಯರು ಹೋರಾಟದಿಂದ ಹಿಂದೆ ಬರ್ತಾರೆ. ಆದ್ರೆ ಸರ್ದಾರ್ ಫತೇಹ್ ಸಿಂಗ್ ಅವ್ರು ಏನಿರ್ತಾರೆ, ಅವರು ಒಂದು ಮೌಲ್ಯವನ್ನ ತುಂಬಾ ಹೆಚ್ಚಾಗಿ ನಂಬಿರ್ತಾರೆ. ಏನಂತ ಅಂದ್ರೆ, ತಮ್ಮ ಹಕ್ಕುಗಳಿಗಾಗಿ ಯಾರು ಹೋರಾಟ ಮಾಡ್ತೀಯಾರೋ ನಾವು ಅವರಿಗೆ ಸಹಾಯವನ್ನ ಮಾಡ್ಬೇಕು ಹೊರತು ಅವರ ವಿರುದ್ಧವಾಗಿ ನಿಲ್ಬಾರ್ದು ಅನ್ನುವಂತಹ ಮೌಲ್ಯವನ್ನ ಅವ್ರು ತುಂಬಾ ನಂಬ್ತಿರ್ತಾರೆ. ಆ ಕಾರಣಕ್ಕಾಗಿ ಅವರು ಬ್ರಿಟಿಷ್ ಸರ್ಕಾರದ ಮಾತಿಗೆ ಒಪ್ಪೋದಿಲ್ಲ. ತಮ್ಮ ಎಲ್ಲಾ ಆಸ್ತಿಯನ್ನ ಬ್ರಿಟಿಷ್ ಸರ್ಕಾರಕ್ಕೆ ವಾಪಸ್ ನೀಡಿ ಅವರು ಪಂಜಾಬಿಂದ ಹೊರ ನಡೀತಾರೆ. ಅವಾಗ ಅವರು ಬಂದಿದ್ದೇನೆ ಪಾಕಿಸ್ತಾನದ ಲಾಲ್ಪುರ್ ಜಿಲ್ಲೆಯ ಜರಾನ್ವಾಲಾ ಎಂಬ ಹಳ್ಳಿಗೆ. ಈಗ ನಿಮ್ಗೆ ಗೊತ್ತಾಗಿರುತ್ತೆ ಭಗತ್ ಸಿಂಗ್ ಅವರಿಗೆ ಯಾಕೆ ಆ ಕ್ರಾಂತಿಕಾರಿ ಗುಣ ಬಂತು ಮತ್ತೆ ಯಾಕೆ ಅವರು ಸ್ವತಂತ್ರವನ್ನ ಹೆಚ್ಚಾಗಿ ಇಷ್ಟಪಡ್ತಿದ್ರು ಅಂತ. ಅವರ ಮೂಲನೇ ಸ್ವತಂತ್ರಕ್ಕಾಗಿ ತಮ್ಮ ಎಲ್ಲಾ ಆಸ್ತಿಗಳನ್ನ ಬಿಟ್ಕೊಟ್ಟು ಹೊರಗಡೆ ಬಂದಂತದ್ದು. ಅಂತದ್ರಲ್ಲಿ ಆ ಬಿಸಿ ರಕ್ತದವರಾಗಿದ್ದಂತಹ ಭಗತ್ ಸಿಂಗ್ ಅವರಲ್ಲಿ ಆ ಕ್ರಾಂತಿಕಾರಿ ಗುಣ ಇದ್ದಿದ್ದು, ಅಂದ್ರೆ ಸ್ವತಂತ್ರಾಕಾಂಕ್ಷಿಯಾಗಿದ್ದಿದ್ದು ತಪ್ಪೇ ಅಲ್ಲ ಅಂತ ಹೇಳ್ಬೋದು. ಅವರಿಗೆ ಈ ಗುಣಗಳು ತಮ್ಮ ಬಾಲ್ಯದಿಂದ ಅಲ್ಲ, ತಮ್ಮ ಹುಟ್ಟಿನಿಂದಲೇ ಬಂದಂಥದ್ದು. ಅವರ ಕ್ರಾಂತಿಕಾರಿ ಗುಣಕ್ಕೆ ಇನ್ನೊಂದು ಉದಾಹರಣೆ ನಾನು ನಿಮ್ಗೆ ನೀಡ್ತೀನಿ. ಒಂದ್ಸಾರಿ ಭಗತ್ ಸಿಂಗ್ ಅವರ ಅಪ್ಪ ಕಿಶನ್ ಸಿಂಗು ಮತ್ತೆ ಅವರ ಸ್ನೇಹಿತ ಯಾರೋ ಒಬ್ರು, ಅವ್ರು ಕೃಷಿಕರಾಗಿದ್ದ ಕಾರಣ ಹೊಲದಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಪುಟ್ಟ ಬಾಲಕನಾಗಿದ್ದಂತಹ ಭಗತ್ ಸಿಂಗ್ ಅವರು ಸಹ ಅಲ್ಲಿ ಆಟ ಆಡ್ತಾ ಇರ್ತಾರೆ. ಅವ್ರು ಆಟ ಆಡ್ತೀಯಾರಲ್ಲ ಅಂತ ಇವ್ರ ಪಾಡಿಗೆ ಇವ್ರು ಕೆಲಸವನ್ನ ಮಾಡ್ತಾ ಇರ್ತಾರೆ. ಆದ್ರೆ ಭಗತ್ ಸಿಂಗ್ ಅವರು ಅವ್ರ ಹೊಲದಲ್ಲಿ ಒಂದು ಬದಿಯಲ್ಲಿ ಪಾತಿಗಳನ್ನ ಮಾಡ್ತಾ ಇರ್ತಾರೆ. ಅಂದ್ರೆ ನಾವು ಗಿಡಗಳನ್ನ ನೆಡಕ್ಕೆ ಪಾತಿಗಳನ್ನ ಮಾಡ್ತಿರ್ತಿ ಮಾಡ್ತೀವಲ್ಲ, ಆತರ ಪಾತಿಗಳನ್ನ ಮಾಡಿ ನೀರು ಹರಿಸ್ತಾ ಇರ್ತಾರೆ. ಅದನ್ನ ನೋಡಿದಂತಹ ಅವರಪ್ಪ ಕಿಶನ್ ಸಿಂಗ್ ಅವರು ಬಂದು ಅವ್ರನ್ನ ಕೇಳ್ತಾರೆ, ಯಾರನ್ನ ಭಗತ್ ಸಿಂಗ್ ಅವ್ರನ್ನ ಕೇಳ್ತಾರೆ, ಏನಕ್ ಪಾತಿ ಮಾಡ್ತಾ ಇದೀಯಾ, ಏನ್ ಬೆಳಿತೀಯಾ ನೀನ್ ಇಲ್ಲಿ ಅಂತ ಕೇಳ್ತಾರೆ. ಆಗ ಭಗತ್ ಸಿಂಗ್ ಅವ್ರು ಹೇಳ್ತಾರೆ, ನಾನು ಇಲ್ಲಿ ಬಂದೂಕುಗಳನ್ನ ಬೆಳಿತೀನಿ ಅಂತ. ಬಂದೂಕುಗಳು ಬೆಳಿತೀಯ ಏನಕ್ಕೆ ಅಂತ ಕೇಳಿದ್ರೆ, ನಾನು ಬ್ರಿಟಿಷರನ್ನ ಇಲ್ಲಿಂದ ಓಡಿಸ್ಬೇಕು, ಹಂಗ್ ಓಡಿಸ್ಬೇಕು ಅಂತ ಅಂದ್ರೆ ನನಗೆ ಹೆಚ್ಚಿನ ಬಂದೂಕುಗಳ ಅವಶ್ಯಕತೆ ಇದೆ, ನಂಗೆ ಹೆಚ್ಚಿನ ಬಂದೂಕುಗಳು ಬೇಕು, ಹಾಗಾಗಿ ನಾನು ಇಲ್ಲಿ ಪಾತಿ ಮಾಡಿರೋ ಕಡೆ ಎಲ್ಲ ಬಂದೂಕುಗಳನ್ನ ಹಾಕಿ ಹೆಚ್ಚಿನ ಬಂದೂಕುಗಳನ್ನ ಬೆಳಿತೀನಿ, ಬ್ರಿಟಿಷರನ್ನ ಇಲ್ಲಿಂದ ಓಡಿಸ್ತೀನಿ ಅಂತ. ಏನು ಅರಿಯದ ಪುಟ್ಟ ಬಾಲಕನಾಗಿದ್ದಾಗ್ಲೇ ಭಗತ್ ಸಿಂಗ್ ಅವರಲ್ಲಿ ಸ್ವತಂತ್ರದ ಕಿಚ್ಚು ಅನ್ನೋದು ಹಚ್ಕೊಂಡಾಗಿತ್ತು. ಅದಕ್ಕೆಲ್ಲ ಕಾರಣ ಅವರ ಕುಟುಂಬ, ಅಂದ್ರೆ ಅವರ ಸುತ್ತಮುತ್ತಲಿನ ವಾತಾವರಣ, ಅವರ ಚಿಕ್ಕಪ್ಪಂದಿರು, ಅವರ ತಂದೆ, ಅವರ ತಾತ, ಮುತ್ತಾತ ಇವರೆಲ್ಲರೂ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದ್ದವರೇ ಆಗಿದ್ರು. ಸರ್ವೇ ಸಾಮಾನ್ಯವಾಗಿ ಈ ಕಾರಣಗಳಿಂದಾಗಿ ಭಗತ್ ಸಿಂಗ್ ಅವರಿಗೆ ಚಿಕ್ಕದ್ರಲ್ಲಿದ್ದಾಗ್ಲೇ, ಅಂದ್ರೆ ಅವ್ರು ಹುಟ್ಟಿದಾಗ್ಲಿಂದಾನೆ ಸ್ವತಂತ್ರದ ಹೋರಾಟದ ಬಗ್ಗೆ ನೋಡಿ ಕೇಳಿ ತನ್ನ ಸುತ್ತಮುತ್ತಲಿನ ವಾತಾವರಣ ಅವರನ್ನ ಒಬ್ಬ ಕ್ರಾಂತಿಕಾರಿಯಾಗಿ ಸ್ವತಂತ್ರ ಹೋರಾಟಗಾರನಾಗಿ ರೂಪಿಸ್ಬಿಟ್ಟಿತ್ತು. ಅಷ್ಟೇ ಅಲ್ಲ, ಭಗತ್ ಸಿಂಗ್ ಅವರ ಕುಟುಂಬದಲ್ಲಿ ಉತ್ತಮವಾದಂತಹ ರಾಜಕೀಯ ಪರಿಸ್ಥಿತಿ ಇದ್ದಿದ್ದ ಕಾರಣ ಸಾಮಾನ್ಯವಾಗಿ ಭಗತ್ ಸಿಂಗ್ ಅವರಲ್ಲೂ ಕೂಡ ರಾಜಕೀಯದ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಇತ್ತು. ಇದೆಲ್ಲ ಭಗತ್ ಸಿಂಗ್ ಅವರು ಸ್ವತಂತ್ರ ಸಂಗ್ರಾಮಕ್ಕೆ ಧುಮುಕೋಕಿರ್ಬೋದು ಅಥವಾ ಹೋರಾಟಗಳಿಗಿರ್ಬೋದು ಪ್ರೇರಣೆಯಾದಂತಹ ಆಂತರಿಕ ಅಂಶಗಳಾದ್ರೆ, ಭಗತ್ ಸಿಂಗ್ ಅವರಿಗೆ ಸ್ವತಂತ್ರ ಹೋರಾಟದಲ್ಲಿ ಧುಮುಕೋಕ್ಕಾಗಿರ್ಬೋದು ಅಥವಾ ತನ್ನ ಕ್ರಾಂತಿಕಾರಿಯಾದಂತಹ ನಡೆಗಳಿಗೆ ಕಾರಣವಾದಂತಹ ಬಾಹ್ಯ ಕಾರಣಗಳು ಹಲವಾರಿದೆ. ಈ ಕಾರಣಗಳನ್ನ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.